ಹೇಳಿರೋದು ಕ್ಯಾನ್ಸರ್ ಬಗ್ಗೆ ಮಾತಾಡ್ಲಿಕ್ಕೆ. ಇಲ್ಲಿ ತುಂಬಾ ಹೆಣ್ಮಕ್ಳಿದ್ದೀರಾ, ಇದು ಹೆಣ್ಮಕ್ಳ ಸಭೆ ಅಂತ ತಿಳಿದು ಮಾತಾಡ್ತಿದ್ದೇನೆ. ನಮ್ಮ ದೇಶದಲ್ಲಿ ಈಗಿನ ಕಾಲದಲ್ಲಿ ಬಹು ಮುಖ್ಯವಾಗಿ ಎಲ್ಲಾ ಹೆಣ್ಮಕ್ಳಲ್ಲಿ ಕಂಡು ಬರ್ತಿರುವಂತ ಕ್ಯಾನ್ಸರ್ ಅಂದ್ರೆ ನಮ್ಮ ಎದೆ, ಅಂದ್ರೆ ಸ್ತನ ಕ್ಯಾನ್ಸರ್. ಈ ಸ್ತನ ಕ್ಯಾನ್ಸರ್ ಬಗ್ಗೆ ನಿಮಗೆಲ್ಲರಿಗೂ ಅರಿವಿರ್ಲಿ. ಮೊದಲನೆಯದಾಗಿ ಹೆಣ್ಮಕ್ಳಾಗಿದ್ದ ತಕ್ಷಣ ಎಲ್ಲರೂ ನಿಮ್ಮ ಸ್ತನ ಹೇಗೆ ಪರೀಕ್ಷೆ ಮಾಡ್ಕೋಬೇಕು, ಸ್ವಂತ ನೀವೇ ಸಹಾಯದಿಂದ ಹೇಗೆ ನೀವು ಪರೀಕ್ಷೆ ಮಾಡ್ಕೋಬೇಕು ಅಂತ ತಿಳ್ಕೋಬೇಕು. ಮೊದಲನೆಯದಾಗಿ ಪ್ರತಿ ತಿಂಗಳಿಗೊಮ್ಮೆ ನೀವು ಮುಟ್ಟಿನ ದಿನಗಳಲ್ಲೋ ಅಥವಾ ಪ್ರತಿ ತಿಂಗಳಿಗೊಂದ್ಸಲ ನಿಮ್ಮ ಸ್ತನವನ್ನ ನೀವು ಪರೀಕ್ಷಿಸಿಕೊಳ್ಳೋದಕ್ಕೆ ನೀವು ತಿಳ್ಕೋಬೇಕು. ಆ ನಿಮ್ಮ ಸ್ನಾನದ ಮನೆಯಲ್ಲಿ ಒಂದು ಕನ್ನಡಿ ಇಟ್ಕೋಬೇಕು. ನಿಮ್ಮ ಸ್ತನಗಳು ಹೇಗೆ ಕಾಣಿಸ್ತಿದೆ, ಎರಡೂ ಒಂದೇ ರೀತಿ ಕಾಣ್ತಿದ್ಯಾ, ಮೊದ್ಲಿಗಿನ್ನ ದಪ್ಪ ಆಗಿದ್ಯಾ, ಅಥವಾ ಯಾವ್ದಾದ್ರೂ ವೇರಿಯೇಷನ್ಸ್ ಶೇಪ್ ಅಲ್ಲಿ, ಅದರ ಶೇಪ್ ಅಲ್ಲಿ ಚೇಂಜಸ್ ಆಗಿದ್ಯಾ ಅಂತ ನೀವು ನೋಡ್ಕೋಬೇಕು. ಎರಡನೆಯದಾಗಿ ನಿಮ್ಮ ಕೈ, ಅದೇ ಮುಖ್ಯವಾದದ್ದು. ಈ ಕೈಯಿಂದ ನಿಮ್ಮ ಸ್ತನವನ್ನ ಮುಟ್ಟಿ ನೋಡ್ಕೋಬೇಕು. ಏನಾದ್ರೂ ಗಂಟು ಸಿಕ್ತಿದ್ಯಾ ಅಥವಾ ಏನಾದ್ರೂ ಇರ್ರೆಗ್ಯುಲಾರಿಟಿ ಅಥವಾ ಏನೋ ಒಂದ್ ಸಂಶಯ ಬರುವಂತಹ ಗಂಟಾಗ್ಲಿ ಅಥವಾ ಚರ್ಮದ ಚೇಂಜಸ್ ಆಗ್ಲಿ ಅಥವಾ ನಿಪ್ಪಲ್ ಏನ್ ನಾವು ಹಾಲು ಉಳಿಸೋದಕ್ಕೆ ಇದ್ ಮಾಡ್ತೀವಿ ಅದ್ರಲ್ಲಿ ಚೇಂಜಸ್ ಇದೆಯಾ ಅಂತ ನೀವು ನೋಡ್ಕೋಬೇಕು. ಇದು ಮೊದಲನೇದಾಗಿ ನೀವು ಮಾಡ್ಕೊಳ್ಳುವಂತದ್ದು. ಎರಡನೆಯದಾಗಿ ನಿಮ್ಮಲ್ಲಿ ಡೌಟ್, ಸಂಶಯ, ನಂಗೆ ಗೊತ್ತಾಗ್ತಿಲ್ಲ ಅಥವಾ ಏನೋ ತೊಂದರೆ ಇದೆ ಅಂದಾಕ್ಷಣ ವೈದ್ಯರ ಬಳಿ ಹೋಗಿ ನೀವು ಅದನ್ನ ಪರೀಕ್ಷೆ ಮಾಡಿಸ್ಕೊಳ್ಬೇಕು. ಎಲ್ಲಾ ಗಂಟುಗಳು ಕ್ಯಾನ್ಸರ್ ಅಲ್ಲ, ಎದುರ್ಕೊಳ್ಳುವಂತದ್ದಿಲ್ಲ. ನಮ್ಮನ್ನ ನಾವು ಎಚ್ಚರಿಕೆಯಿಂದ ನೋಡ್ಕೊಂಡಾಗ ಯಾವುದೇ ರೀತಿಯಾದಂತ ತೊಂದರೆಗಳಿಲ್ಲ. ಅಪ್ಪಿ ತಪ್ಪಿ ಕ್ಯಾನ್ಸರ್ ಕಂಡು ಬಂದಲ್ಲಿ ಅದಕ್ಕೆ ಬೇಕಾಗುವಂತಹ ಟ್ರೀಟ್ಮೆಂಟ್ಗಳು ಈಗಿನ ಕಾಲದಲ್ಲಿ ತುಂಬಾ ಇದಾವೆ, ಅದ್ರ ಬಗ್ಗೆ ಎದುರ್ಕೊಳ್ಳುವಂತ ಅವಶ್ಯಕತೆ ಇಲ್ಲ. ಸೊ ಎಲ್ಲಾ ಹೆಣ್ಣು ಮಕ್ಕಳು ಪ್ರತಿ ತಿಂಗಳು ತಿಂಗಳಿಗೊಂದ್ಸಲ ನಿಮ್ಮ ಸ್ತನವನ್ನ ಮುಟ್ಟಿ ನೀವು ಪರೀಕ್ಷೆ ಮಾಡ್ಕೊಳ್ಳೋದೇ ಫಸ್ಟ್ ಸ್ಟೆಪ್. ಅದಾದ ನಂತರ ನಿಮಗೆ ಡೌಟ್ ಬಂದಲ್ಲಿ, ಸಂಶಯ ಬಂದಲ್ಲಿ ನೀವು ಡಾಕ್ಟರ್ ಬಳಿ ಅಥವಾ ವೈದ್ಯರ ಬಳಿ, ನಿಮಗೆ ಗೊತ್ತಿರೋರ ಬಳಿ ಹೋಗಿ ಪರೀಕ್ಷೆ ಮಾಡ್ಕೊಳ್ಳಿ. ಅದನ್ನ ಖಂಡಿತ ನೀವು ವಾಸಿ ಮಾಡ್ಕೋಬಹುದು. ಕ್ಯಾನ್ಸರ್ ಕಂಡು ಬಂದಲ್ಲಿ ಪರೀಕ್ಷೆ ಆದ ನಂತರ ಟ್ರೀಟ್ಮೆಂಟ್ಗಳು ತುಂಬಾ ಇದಾವೆ, ಹೆದರುವಂತ ತೊಂದರೆಗಳಿಲ್ಲ, ಮಾಡಿಸ್ಕೊಳ್ಳಿ. ಮೇಜರ್ ಸೆಕೆಂಡ್ ಪಾರ್ಟ್, ಹೆಣ್ಣು ಮಕ್ಕಳಲ್ಲಿ ಸೆಕೆಂಡ್ ಕ್ಯಾನ್ಸರ್ ಯಾವುದು ಅಂತ ಹೇಳಿದ್ರೆ ಗರ್ಭಕೋಶದ ಕಂಠದ ಕ್ಯಾನ್ಸರ್. ಗರ್ಭಕೋಶದ ಕಂಠದ ಕ್ಯಾನ್ಸರ್ ಅಂತ ಅಂದ ತಕ್ಷಣ ಕೆಳಗಡೆ ನಮಗೆ ಯೋನಿ ಭಾಗದಿಂದ ಅಥವಾ ಕೆಳಗಡೆ ನಾವು ಪ್ರೈವೇಟ್ ಜಾಗ ಅಂತ ಏನ್ ಹೇಳ್ತೀವಿ ಆ ಜಾಗದಿಂದ ನಿಮಗೆ ಮುನ್ಸೂಚನೆಗಳನ್ನ ಕೊಡುತ್ತೆ. ಏನ್ ಕೊಡುತ್ತೆ? ನಿಮಗೆ ಬಿಳಿ ಮುಟ್ಟು ಬರಬಹುದು, ಅಥವಾ ಬಿಳಿ ಮುಟ್ಟಿನ ಜೊತೆ ರಕ್ತಸ್ರಾವ ಆಗ್ಬೋದು, ಅಥವಾ ಪ್ರತಿ ತಿಂಗಳು ಬರುವ ಮುಟ್ಟಿನಲ್ಲಿ ವೇರಿಯೇಷನ್ ಜಾಸ್ತಿ ಆಗ್ಬೋದು, ಕಡಿಮೆ ಆಗ್ಬೋದು, ಮಧ್ಯ ಮಧ್ಯ ಬ್ಲೀಡಿಂಗ್ ಆಗಬಹುದು. ಈ ರೀತಿ ತೊಂದರೆಗಳು ನಿಮ್ಮಲ್ಲಿ ಕಾಣಿಸ್ಕೊಳ್ಬಹುದು. ನಂತರ ಈ ಬೆನ್ನು ನೋವು, ತುಂಬಾ ಸೊಂಟ ನೋವು ಬರೋದು, ಒಂದ ಮಾಡ್ಲಿಕ್ಕೆ ಅಥವಾ ಯೂರಿನ್ ಪಾಸ್ ಮಾಡ್ಲಿಕ್ಕೆ ನಿಮಗೆ ತೊಂದರೆ ಆಗ್ಬೋದು, ಕಕ್ಕಸ್ ಹೋಗ್ಲಿಕ್ಕೆ ತೊಂದರೆ ಆಗ್ಬೋದು. ಇವೆಲ್ಲ ಮುನ್ಸೂಚನೆಗಳನ್ನ ನಮ್ ದೇಹ ನಮಗೆ ಕೊಡ್ತಾ ಬರುತ್ತೆ. ಈ ಮುನ್ಸೂಚನೆಗಳು ಕಂಡು ಬಂದಾಗ ನಾವು ಎಚ್ಚೆತ್ತಿಕೊಂಡು ಪರೀಕ್ಷೆ ಮಾಡಿಸಿಕೊಂಡು ನಮ್ಮಲ್ಲಿ ಏನು ಕಾಯಿಲೆ ಬಂದಿದೆ ಅಂತ ತಿಳಿದುಕೊಂಡು ಅದಕ್ಕೆ ತಕ್ಕನಾದಂತಹ ಟ್ರೀಟ್ಮೆಂಟ್ ಅನ್ನ ಪಡಿಬೇಕು. ಈಗ ನಾನು ಹೇಳಿದ ಹಾಗೆ ನಿಮ್ಮಲ್ಲಿ ಏನೋ ತೊಂದರೆ ಕಂಡು ಬಂದಾಗ, ಬಿಳಿ ಮುಟ್ಟು ಜಾಸ್ತಿ ಆಗ್ತಿದೆ ಅಥವಾ ಹಳದಿ ಬಣ್ಣ ಕಾಣ್ತಿದೆ, ಸ್ಮೆಲ್ ಬರ್ತಿದೆ ಅಥವಾ ನನಗೆ ರಕ್ತಸ್ರಾವ ಜಾಸ್ತಿ ಆಗ್ತಿದೆ ಅಂತ ತಕ್ಷಣ ವೈದ್ಯರ ಬಳಿ ಹೋಗಿ ತಪಾಸಣೆ ಮಾಡಿಸ್ಬೇಕು. ವೈದ್ಯರು ನಿಮ್ಮನ್ನು ತಪಾಸಣೆ ಮಾಡುವ ರೀತಿ ಬೇರೆ ಕೆಳಗಡೆಯಿಂದನೇ ಇರಬಹುದು. ಅದನ್ನು ನೋಡಿದಾಗ ಅವರಿಗೆ ಖಾತ್ರಿ ಪಡುತ್ತೆ ಏನಾಗಿದೆ ಏನಾಗಿಲ್ಲ ಅಂತ. ಅದರ ಮೇಲೆ ನಿಮಗೆ ಯಾವ ಯಾವ ಟೆಸ್ಟ್ ಗಳನ್ನ ಮಾಡಿಸ್ಬೇಕು, ಯಾವ ಯಾವ ಸಂದರ್ಭದಲ್ಲಿ ಯಾವ್ದು ಅವಶ್ಯಕತೆ ಇದೆ ಅದನ್ನ ಟೆಸ್ಟ್ ಮಾಡ್ತಾರೆ. ಅದನ್ನ ನೋಡಿಕೊಂಡು ನೀವು ಮುಂದುವರಿಬಹುದು. ಎಲ್ಲಾ ಬಿಳಿ ಮುಟ್ಟು ನನಗೆ ಕ್ಯಾನ್ಸರ್ ನನಗೂ ಬರ್ತಿದೆ ನಿನ್ಗೂ ಬರ್ತಿದೆ, that is normal. ಎಲ್ಲರಿಗೂ ಬಿಳಿ ಮುಟ್ಟಾಗೋದು ನಾರ್ಮಲ್. ರಿಪ್ರೊಡಕ್ಟಿವ್ ಏಜ್, ಮಕ್ಕಳು ಹಡೆಯುವ ನಮ್ಮ ಏಜ್ ನಲ್ಲಿ ಎಲ್ಲರಿಗೂ ಬಿಳಿ ಮುಟ್ಟಾಗುವುದು ಹಾರ್ಮೋನ್ಗಳ ಏರುಪೇರಿನಲ್ಲಿ ಅದು ನಾರ್ಮಲ್ ಆಗಿರುತ್ತೆ. ಈ ನಾರ್ಮಲ್ ಬಿಳಿ ಮುಟ್ಟು ಬೇರೆ, ಅಬ್ನಾರ್ಮಲ್ ಅಥವಾ ತೊಂದರೆಗೀಡಾಗುವಂತಹ ಬಿಳಿ ಮುಟ್ಟು ಬೇರೆ. ಇದನ್ನ ನಿಮ್ಗಳಿಗೆ ತಿಳ್ಕೋಬೇಕು, ಎಷ್ಟು ಬಿಳಿ ಮುಟ್ಟು ಹೇಗಾಗತ್ತೆ, ಅದನ್ನ ಏನ್ ಮಾಡ್ಬೇಕು ಅನ್ನಂಥದ್ದು. ಈಗ ನೀವು ಮಾಮೂಲಿಯಾಗಿ ಓಡಾಡುವಾಗ ನಿಮ್ಮ ತೊಡೆಯ ಸಂಧಿಯಲ್ಲಿ ಆಗ್ಬೋದು ಅಥವಾ ಓಡಾಡುವಾಗ ನಿಮ್ಗೆ ಯಾವುದೇ ರೀತಿಯಾದಂತ ತೊಂದರೆ ಕಂಡು ಬಂದಿಲ್ಲ ಅಂದ್ರೆ ಅದು ಆಲ್ಮೋಸ್ಟ್ ನಾರ್ಮಲ್ ವೈಟ್ ಮುಟ್ಟು ಅಥವಾ ಬಿಳಿ ಮುಟ್ಟು. ಅಥವಾ ನೀವು ಓಡಾಡುವಾಗ ಏನೋ ನನಗೆ ತೊಂದರೆ ಆಗ್ತಿದೆ, ನನಗೆ ಉಜ್ಜದಂಗ್ ಆಗ್ತಿದೆ, ವೆಟ್ನೆಸ್ ಅಂದ್ರೆ ನನಗೆ ಒದ್ದೆ ಒದ್ದೆ ಅನ್ನಿಸ್ತಿದೆ, ಅಥವಾ ನನಗೆ ಸ್ಮೆಲ್ ಬರ್ತಿದೆ, ನನ್ ಪಕ್ಕದವ್ರು ಹೇಳ್ತಿದ್ದಾರೆ ನನಗೆ ಸ್ಮೆಲ್ ನೀನ್ ಬಂದಾಗ ಏನೋ ಸ್ಮೆಲ್ ಬರ್ತಿದೆ, ಇದೆಲ್ಲವನ್ನು ನಾವು ನೋಡಿದೀವಿ ಈ ರೀತಿ. ಅಥವಾ ನಾವು ಹಾಕಿರೋ ಬಟ್ಟೆಗಳ ಮೇಲೆ ಸ್ಟೇನ್ ಆಗ್ತಿದೆ, ಬಟ್ಟೆಗಳಲ್ಲಿ ಏನೋ ರೀತಿಯಾದಂತ ಚೇಂಜಸ್ ಕಂಡು ಬರ್ತಿದೆ, ಒಗದ್ರು ಅದೇನೋ ಹೋಗ್ತಾ ಇಲ್ಲ, ಇದೆಲ್ಲವನ್ನ ನೀವು ತಿಳ್ಕೋಬೇಕು. ಎಲ್ಲರಿಗೂ ಕ್ಯಾನ್ಸರ್ ಇರುತ್ತೆ ಅಂತಲ್ಲ, ಇರೋದನ್ನ ತಪಾಸಣೆ ಮಾಡಿ ನೀವ್ ಹೇಗೆ ಮುಂದುವರಿಬೇಕು ಅನ್ನೋದನ್ನ ನೀವು ತಿಳ್ಕೋಬೇಕು. ಎರಡನೇದ, ಇದು ಫಸ್ಟ್ ನಿಮ್ಮ ಲೆವೆಲ್ ನಲ್ಲಿ. ಸೆಕೆಂಡ್, ಡಾಕ್ಟರ್ಸ್ ಲೆವೆಲ್ ಅಲ್ಲಿ ಏನೇನ್ ಟ್ರೀಟ್ಮೆಂಟ್ ಬೇಕು ಅದನ್ನ ಅವರು ನೋಡಿ ನಿಮಗೆ ಮಾಡ್ಕೊಡ್ತಾರೆ. ಈ ಕ್ಯಾನ್ಸರ್ ಬಂತು, ಆ ಕ್ಯಾನ್ಸರ್ ಬಂತು ಅಂತ ತಿಳುಗು ಫಸ್ಟ್ ಎಲ್ಲಾ ಕ್ಯಾನ್ಸರು ಗರ್ಭಕೋಶದ ಕಂಠದ ಕ್ಯಾನ್ಸರ್ ಇಲ್ಲ, ಗರ್ಭಕೋಶದ ಕ್ಯಾನ್ಸರು ಇರ್ಬೋದು. ನಿಮ್ಮ ಸ್ಟೇಜ್, ನಿಮ್ಮ ಕಂಡಿಡಿದಂತಹ ಸಂದರ್ಭಗಳಲ್ಲಿ ಯಾವ ಸ್ಟೇಜ್ ನಲ್ಲಿ ನೀವಿದ್ದೀರಾ ಅನ್ನೋ ಮಟ್ಟದ ಮೇಲೆ ನಿಮಗೆ ಟ್ರೀಟ್, ಮೊದಲನೇ ಸ್ಟೇಜ್ ನಲ್ಲಿ ಇದ್ದೀರಾ ಅಂತ ಹೇಳಿದ ತಕ್ಷಣ ನಿಮಗೆ ಟ್ರೀಟ್ಮೆಂಟ್ ಈಸಿಯಾಗಿ ಆಗ್ಬಿಡತ್ತೆ, ನಿಮ್ಗೆ ಅವಾಗ ಗೊತ್ತಾದಿಲ್ಲ. ಸ್ವಲ್ಪ ಚಿಕ್ಕ ಮಟ್ಟದಲ್ಲೇ ನೀವು ನಿಮಗೆ ಬಂದಂತಹ ಗಂಡಾಂತರವನ್ನ ತಳೆದು ತಕೊಂಡ್ಬಿಟ್ಟಿರ್ತೀರಾ ಅಂತ ತಿಳ್ಕೊಬಹುದು. ಸೊ ಎಲ್ಲದಕ್ಕೂ ಮೂಲ ನಮ್ಮಲ್ಲೇ ಇರ್ತದೆ. ನಮ್ಮಲ್ಲಿ ಏನ್ ತೊಂದರೆ ಆಗಿದೆ ಅನ್ನೋದನ್ನ ಕಂಡುಹಿಡಿಯೋದು ಬೇರೆಯವ್ರಿಗಿನ್ನ ಮುಂಚೆ ನಾವುಗಳು ಕಂಡುಹಿಡಿಬೇಕಾಗತ್ತೆ. ಸೊ ನಿಮ್ಮಲ್ಲಿ ಏನೇ ವ್ಯತ್ಯಾಸ ಕಂಡು ಬಂದ್ರು ತಕ್ಷಣ ಡಾಕ್ಟರ್ ಬಳಿ ಹೋಗಿ ತೋರಿಸ್ಕೊಳ್ಳಿ. ನನಗೆ ಡಾಕ್ಟರ್ ಸಿಗ್ಲಿಲ್ಲ ಆತರ ಹೇಳೋ ಅಂತ ಅವಶ್ಯಕತೆನೇ ಇಲ್ಲ. ಈಗ ನಿಮ್ಗೆ ನಿಮ್ಮೂರಲ್ಲೇ ಡಾಕ್ಟರ್ಸ್ ಇರ್ತಾರೆ, ಮತ್ತೆ ಮಂಡ್ಯ ಮೆಡಿಕಲ್ ಕಾಲೇಜ್ ಹತ್ರದಲ್ಲೇ ಇದೆ, ಎಲ್ಲ ಸರ್ಕಾರಿ ಆಸ್ಪತ್ರೆ ಉಚಿತವಾಗಿ ಆಗತ್ತೆ. ಎಲ್ಲಾ ಟೆಸ್ಟ್ಗಳನ್ನು ನೀವು ಆರಾಮ್ಸೆ ಮಾಡಿಸ್ಕೋಬಹುದು. ಇದಿಷ್ಟು ನೀವು ಮಾಡಿಸ್ಕೊಂಡ್ರೆ ರಾಷ್ಟ್ರ ಉದ್ಧಾರ ಆಗತ್ತೆ. ರಾಷ್ಟ್ರ ಹೇಗಪ್ಪ ಉದ್ಧಾರ ಆಗತ್ತೆ ಅಂದ್ರೆ ನೀವೆಲ್ಲ ಹೆಲ್ದಿ ಆಗಿದ್ದೀರಾ ಅಂತ ಹೇಳಿದ್ರೆ ಯಾವುದೇ ರೀತಿಯಾದಂತ ತೊಂದರೆ ನಮ್ಮ ನಾಡಿಗೆ ಬರಲ್ಲ. ಅವಾಗ ರಾಷ್ಟ್ರದಲ್ಲಿ ಕಾಯಿಲೆಯ ಕೊರತೆಗಳಿರುತ್ತೆ, ಅವಾಗ ಕಾಯಿಲೆಗಳು ವಾಸಿ ಆದಾಗ ಏನೂ ತೊಂದರೆ ಇರೋದಿಲ್ಲ, ರಾಷ್ಟ್ರ ಕೂಡ ಆರೋಗ್ಯವಾಗಿರುತ್ತೆ.
ನೆಕ್ಸ್ಟ್ ಬಂದಾಗ ಈ ರೀತಿಯಾದಂತಹ ಗರ್ಭಕಂಠದ ಕ್ಯಾನ್ಸರಿಗೆ ವ್ಯಾಕ್ಸಿನ್ ಅಂದ್ರೆ ಈಗ ಟ್ರೀಟ್ಮೆಂಟ್ ಎಲ್ಲ ನಿಮ್ಗೆ ಡಾಕ್ಟರ್ ಹೇಳ್ತಾರೆ, ನೀವು ಆ ರೀತಿ ಪಾಲನೆ ಮಾಡ್ಕೊಂಡು ಹೋದ್ರೆ ಏನು ತೊಂದ್ರೆ ಇಲ್ಲ. ಯಾವುದೇ ಕ್ಯಾನ್ಸರ್ಗೆ ವ್ಯಾಕ್ಸಿನ್ ಇಲ್ಲ, ಆದರೆ ಗರ್ಭಕೋಶದ ಕಂಠದ ಕ್ಯಾನ್ಸರ್ಗೆ ವ್ಯಾಕ್ಸಿನ್ ಇದೆ. ನೀವ್ ಯಾರು ಈಗ ಏನು ನಿಮ್ಗೆ ಟಿ ಬಿ ಬರ್ದೇ ಇರ್ಲಿ ಅಂತ ಬಿ ಸಿ ಜಿ ವ್ಯಾಕ್ಸಿನ್ ಇರ್ಬೋದು, ಅಥವಾ ಟೆಟನಸ್ ವ್ಯಾಕ್ಸಿನ್ ನಿಮ್ಗೆ ಗರ್ಭಿಣಿಯರೆಲ್ಲ ಹಾಕಿರ್ತಾರೆ, ಅಥವಾ ಯಾವ್ದು ಎಲ್ಲರಿಗೂ ಗೊತ್ತು, ಏನೋ ಒಂದ್ ಕಬ್ನ ತಾಕ್ಸಿದ ತಕ್ಷಣ ನಾನು ಟಿ ಟಿ ಇಂಜೆಕ್ಷನ್ ಹಾಕಿಸ್ಕೋತೀನಿ, ಎಲ್ಲಾರ್ಗೂ ಗೊತ್ತಿದೆ. ಅದೇ ರೀತಿ ಹೆಣ್ಣು ಮಕ್ಕಳಲ್ಲಿ ಕ್ಯಾನ್ಸರ್ ಬರ್ದೇ ಇರೋ ಹಾಗೆ ನೀವು ವ್ಯಾಕ್ಸಿನ್ ಇದೆ ಅನ್ನೋದನ್ನ ನೀವು ತಿಳ್ಕೊಬೇಕು. ಈಗ ನಿಮಗೆಲ್ಲ ಆಲ್ಮೋಸ್ಟ್ ನಲ್ವತ್ತು ನಲ್ವತ್ತೈದು ವರ್ಷ ಆಗಿರ್ಬೋದು, ನಿಮ್ಮಲ್ಲಿ ಈಗ ವ್ಯಾಕ್ಸಿನ್ ಹಾಕ್ಸ್ಕೋಬೇಕಾ ಬೇಡವಾ ಅನ್ನುವಂತಹ ದ್ವಂದ್ವ ಇರ್ಬೋದು. ಈಗ ವ್ಯಾಕ್ಸಿನ್ ಹಾಕಿಸ್ಕೊಂಡ್ರೆ ಖಂಡಿತ ಒಳ್ಳೇದು. ಅದು ಅಲ್ಲದೆ ಈಗ ಇನ್ನೊಂದ್ ಸ್ವಲ್ಪ ದಿನದಲ್ಲಿ ಉಚಿತವಾಗಿ ನಿಮಗೆ ಕೊಡ್ಲಾಗತ್ತೆ ಗೌರ್ಮೆಂಟ್ ಇಂದ. ಬಟ್ ಈಗ ಸದ್ಯಕ್ಕೆ ಮೇಜರ್ ನಾವು ಟಾರ್ಗೆಟ್ ಮಾಡ್ಬೇಕಾಗಿರೋಂಥದ್ದು ನಮ್ಮ ಸಣ್ಣ ಮಕ್ಕಳು, ಹೆಣ್ಣು ಮಕ್ಕಳು. ಒಂಬತ್ತು ಅಥವಾ ಹತ್ತು ವರ್ಷ ದಾಟಿದ ಮೇಲೆ ಈ ವ್ಯಾಕ್ಸಿನ್ ಅನ್ನ ನೀವು ನಿಮ್ಮ ಮಕ್ಕಳ ರಕ್ಷಣೆಗೆ ಹಾಕ್ಸಿದ್ರೆ ಅವರು ಈ ಗರ್ಭಕಂಠದ ಕ್ಯಾನ್ಸರ್, ಬೇರೆ ಕ್ಯಾನ್ಸರ್ಗಳಲ್ಲ, ಓ ನಾನು ಕ್ಯಾನ್ಸರ್ ವ್ಯಾಕ್ಸಿನ್ ಹಾಕ್ಸ್ಬಿಟ್ಟಿದ್ದೀನಿ ನಂಗೇನು ಕ್ಯಾನ್ಸರ್ ಬರೋದೇ ಇಲ್ಲ ಅಲ್ಲ, ಈ ವ್ಯಾಕ್ಸಿನ್ ಗರ್ಭಕಂಠದ ಕ್ಯಾನ್ಸರಿಗೆ ಮಾತ್ರ ಇದ್ದು ನಮ್ಮ ಮಕ್ಕಳನ್ನ ಇದರಿಂದ ರಕ್ಷಿಸಬಹುದು. ಸೊ ಅಬೌಟ್ ಟೆನ್ ಇಯರ್ಸ್ ನಾವು ವ್ಯಾಕ್ಸಿನ್ ಹಾಕ್ಲಿಕ್ಕೆ ಶುರು ಮಾಡ್ತೀವಿ. ಅದನ್ನ ಬೇರೆ ಬೇರೆ ಕಂಪನಿಗಳು ಬೇರೆ ಬೇರೆ ರೀತಿಯಲ್ಲಿ ಹೇಳಿದವೆ, ಬಟ್ ಯಾವುದೇ ಆದ್ರೂ ಝೀರೋ ಒನ್ ಸಿಕ್ಸ್ ಅಂದ್ರೆ ಫಸ್ಟ್ ಒನ್ ಡೋಸ್ ಹಾಕ್ತೀರಾ, ಆಮೇಲೆ ಒಂದ್ ತಿಂಗ್ಳಿಗೆ ಹಾಕ್ತೀರಾ, ಆಮೇಲೆ ಆರನೇ ತಿಂಗ್ಳಿಗೆ ಹಾಕ್ತೀರಾ, ಈ ರೀತಿ ವ್ಯಾಕ್ಸಿನ್. ಅಥವಾ ಇನ್ನೂ ಒಂದು ವ್ಯಾಕ್ಸಿನ್ ಗೌರ್ಮೆಂಟ್ ಇಂದ ಕೊಡುವಂತದ್ದು ಝೀರೋ ಅಂಡ್ ಸಿಕ್ಸ್ ಇರತ್ತೆ, ಅದನ್ನು ಕೊಡ್ಬೋದು. ಇವೆಲ್ಲ ಮೂರ್ ರೀತಿ ವ್ಯಾಕ್ಸಿನ್ಸ್ ಇದಾವೆ. ಆ ವ್ಯಾಕ್ಸಿನ್ಸ್ ಅನ್ನ ನೀವು ಹಾಕ್ ನಿಮ್ಮ ಮಕ್ಕಳಿಗೆ, ಸಿ ನಮ್ಮ ಏಜ್ ನಲವತ್ತೈದು ಐವತ್ತು ಆಗಿರೋರು ಹಾಕ್ಸ್ಕೊಂಡ್ರೆ ಸ್ವಲ್ಪ ಮಟ್ಟಿಗೆ ತಗ್ಗುತ್ತೆ. ಯಾಕಂದ್ರೆ we are already exposed. ನಾವು ನಮ್ಮಲ್ಲಿ ಸೆಕ್ಷುವಲ್ ಲೈಫ್ ಶುರು ಮಾಡಿರೋದ್ರಿಂದ ಏನಾಗುತ್ತೆ, ನಮ್ಗೆ ಹೆಚ್ ಪಿ ವಿ ಅನ್ನೋ ವೈರಸ್ ಇಂದ ಬರುವಂತ ಗರ್ಭಕಂಠದ ಕ್ಯಾನ್ಸರ್ ಈಗ ಆಲ್ರೆಡಿ ನಮ್ಮಲ್ಲಿ ಇರಬಹುದು ಅಥವಾ ಇರತ್ತೆ. ಅದು ನಮ್ಮಲ್ಲಿ ಕ್ಯಾನ್ಸರ್ ಮಾಡುತ್ತಾ ಇಲ್ವಾ ಅನ್ನೋದು ನಮ್ಮ ಇಮ್ಯುನಿಟಿ ಮೇಲೆ ಡಿಪೆಂಡ್ ಆಗುತ್ತೆ. ಈಗ ನಾವು ಮಾಡ್ಬೇಕಾಗಿರೋ ಕೆಲಸ ನಮ್ಮ ಮಕ್ಕಳನ್ನ ರಕ್ಷಣೆ ಮಾಡೋದು. ಸೊ ಎಲ್ಲಾ ಹೆಣ್ಣು ಮಕ್ಕಳ ತಾಯಂದಿರು ಅಥವಾ ಅಪ್ಪಂದಿರು ಇಲ್ಲಿ ಯಾರ್ಯಾರು ಇದ್ದೀರಾ ಅವರೆಲ್ಲರೂ ನಿಮ್ಮ ಮಕ್ಕಳನ್ನ ರಕ್ಷಣೆ ಮಾಡ್ಕೊಳ್ಳೋಕ್ಕೋಸ್ಕರ ಸರ್ವೈಕಲ್ ಕ್ಯಾನ್ಸರ್ ವ್ಯಾಕ್ಸಿನ್ ಅನ್ನ ಹಾಕಿಸ್ಕೊಳ್ಬೇಕು. ಈ ಹಾಕ್ಸಿದ ನಂತರ ಅವರು ಯಾವುದೇ ರೀತಿಯಾದಂತ ಸೆಕ್ಷುವಲ್ ಲೈಫ್ ಶುರು ಮಾಡೋದಕ್ ಮುಂಚೆ ನೀವು ಆ ವ್ಯಾಕ್ಸಿನ್ ಹಾಕ್ಸಿದ್ರೆ ತಡೆಗಟ್ಟುವಿಕೆ ನಿಮ್ಮಲ್ಲಿ ನೈಂಟಿ ನೈನ್ ಪರ್ಸೆಂಟ್ ಇರುತ್ತೆ. ಇಲ್ಲ ನಾವು ಸೆಕ್ಷುವಲ್ ಲೈಫ್ ಸ್ಟಾರ್ಟ್ ಆದ್ಮೇಲೆ ಹಾಕ್ಸಿದೀವಿ ಅಂತ ಹೇಳಿದ್ರೆ, ಈಗ ನನ್ ಮಗಳು ಈಗ ಇಪ್ಪತ್ತು ವರ್ಷ ಆಗಿದೆ, ಅವಳಿಗೆ ಮೊನ್ನೆ ಮದ್ವೆ ಮಾಡಿದೀನಿ, ನಾನು ಹಾಕ್ಸಿದ್ರೆ ಅದು ಕೆಲಸ ಮಾಡುತ್ತಾ ಇಲ್ವಾ? ಖಂಡಿತ ಕೆಲಸ ಮಾಡುತ್ತೆ. ದಯವಿಟ್ಟು ಎಲ್ಲಾ ಹೆಣ್ಣು ಮಕ್ಕಳು ವ್ಯಾಕ್ಸಿನ್ ಅನ್ನ ಹಾಕಿಸ್ಕೊಡಿ. ಇದಿಷ್ಟು ನೀವು ಮಾಡಿದ್ರೆ ಎಲ್ಲಾ ಕ್ಯಾನ್ಸರ್, ಗರ್ಭಕಂಠದ ಕ್ಯಾನ್ಸರ್ಗಳಿಗೆ major thing is H P V, human papilloma virus ಅಂತ ಹೇಳ್ತೀವಿ. ಅದನ್ನ ನಾವು ಒಡೆದೋಡಿಸಿದ್ರೆ ಈ ಗರ್ಭಕಂಠದ ಕ್ಯಾನ್ಸರ್ ಅನ್ನ ನಾವು ತಡೆಗಟ್ಟಬಹುದು. ಇದಿಷ್ಟು ಹೇಳಿ ನನ್ನ ಮಾತು ಮುಗಿಸ್ತೀನಿ.